ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಪುಷ್ಯ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ಪುಷ್ಯ ನಕ್ಷತ್ರದವ್ರಿಗೆ ಸ್ವಲ್ಪ ರಾಹು ಗ್ರಹದಿಂದ ಸಮಸ್ಯೆ ಬರುತ್ತೆ, ಅದು ಮುಂದೆ ನೋಡೋಣ ಏನು ಅಂತ. ಅದಕ್ಕಿಂತ ಮುಂಚೆ ಯಾರು ರಾಶಿ ಗುಣಲಕ್ಷಣ, ಲಗ್ನದ ಒಂದು ಗುಣಲಕ್ಷಣ, ನ್ಯೂಮರಾಲಜಿ ಗುಣಲಕ್ಷಣ ವೀಡಿಯೋಸ್ ಯಾರ್ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಎಲ್ಲ ವೀಡಿಯೋಸ್ ಲಿಂಕು ಕೂಡ ಇರುತ್ತೆ, ಯಾರು ನೋಡಿಲ್ಲ ನೋಡ್ಕೋಬೋದು. ಹಾಗೆ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ಬೋದು, ಮುಂದೆ ಬರ್ತಕ್ಕಂಥ ವೀಡಿಯೋಸ್ ಇನ್ಫಾರ್ಮೇಷನ್ ನಿಮಗೆ ಬೇಗ ಸಿಗ್ತಕ್ಕಂಥದ್ದು. ಪುಷ್ಯ ನಕ್ಷತ್ರ ರಾಮನ ಸಹೋದರ ಆಗಿರ್ತಕ್ಕಂಥ ಭರತ ಹುಟ್ಟಿರ್ತಕ್ಕಂಥ ನಕ್ಷತ್ರ ಅಂತ ಕರಿತೀವಿ. ಸೊ ಭರತನಿಗೆ ಯಾವುದ್ರ ಮೇಲೂ ಆಸೆ ಇರಲಿಲ್ಲ, ಅಧಿಕಾರದ ಮೇಲೆ ಆಗಿರ್ಬೋದು, ಯಾವುದ್ರ ಮೇಲೆ ಆಗಿರ್ಬೋದು ಆಸೆ ಕಡಿಮೆ. ಅಣ್ಣನಿಗೋಸ್ಕರ, ಸಹೋದರನಿಗೋಸ್ಕರ ಜೀವನದಲ್ಲಿ ಇಷ್ಟಪಟ್ಟಿರ್ತಕ್ಕಂಥದ್ದು ಆ ಒಂದು ಗುಣ ಇವರಲ್ಲಿ ಬರ್ತಕ್ಕಂಥದ್ದು. ಸೊ ಯಾವುದೇ ನಕ್ಷತ್ರ ಆದರೂ ಅಷ್ಟೇ, ಯಾರು ಹುಟ್ಟಿದರೆ ಅವರ ಗುಣ ಅವರಲ್ಲಿ ಬಂದಿರುತ್ತೆ. ಎಕ್ಸಾಂಪಲ್, ಈಗ ಪುನರ್ವಸು ನಕ್ಷತ್ರ ಅಂದರೆ ರಾಮನ ನಕ್ಷತ್ರ, ರಾಮನಲ್ಲಿ ಏನು ಸಾಫ್ಟ್ನೆಸ್ ಇತ್ತು ಆ ನಕ್ಷತ್ರಕ್ಕೆ ಆ ಗುಣ ಬರುತ್ತೆ. ಈಗ ರೋಹಿಣಿ ನಕ್ಷತ್ರ, ಕೃಷ್ಣ ಹುಟ್ಟಿರ್ತಕ್ಕಂಥ ನಕ್ಷತ್ರ, ಆ ಒಂದು ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಈ ರೀತಿ ಆ ನಕ್ಷತ್ರದ ಗುಣಗಳು ಭಗವಂತ ಹುಟ್ಟಿರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರದವರಿಗೆ ಭರತನ ಗುಣ ಹೆಚ್ಚಾಗಿರುತ್ತೆ. ಈ ಪುಷ್ಯ ನಕ್ಷತ್ರ ಆಕಾಶದಲ್ಲಿ ಚಕ್ರದ ಆಕಾರದಲ್ಲಿ ಇರ್ತಕ್ಕಂಥದ್ದು. ನಮ್ಮ ಋಷಿಮುನಿಗಳು ತಮ್ಮ ದೂರದರ್ಶನವನ್ನು ಬಳಸಿ ನೋಡಿದಾಗ ಅದು ಚಕ್ರದ ಆಕಾರದಲ್ಲಿ ಕಂಡು ಬಂದಿರತಕ್ಕಂಥದ್ದು. ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಶನಿ. ಹಾಗೆ ಇದು ಗಂಡು ನಕ್ಷತ್ರ ಅಂತ ಕರಿತೀವಿ ಪುಷ್ಯ ನಕ್ಷತ್ರನ. ಗಣದಲ್ಲಿ ದೇವಗಣ ಬರುತ್ತೆ. ಹಾಗೆ ಗುಣದಲ್ಲಿ ಒಂದು ಸಾತ್ವಿಕ, ಒಂದು ರಜಸಿಕ, ಒಂದು ತಾಮಸಿಕ, ಮೂರು ಲೆವೆಲ್ಲು ಕೂಡ ಸಮಭಾಗವಾಗಿರ್ತಕ್ಕಂಥದ್ದು ಈ ಗುಣಗಳು. ಇದರ ದೇವತೆ ಬಂದ್ಬಿಟ್ಟು ಬೃಹಸ್ಪತಿ ಅಂತ ಕರಿತೀವಿ, ಗುರುಗ್ರಹವನ್ನು ಇದರ ದೇವತೆ ಅಂತ ಕರಿತೀವಿ. ಹಾಗೆ ಇದರ ಪ್ರಾಣಿ ಬಂದ್ಬಿಟ್ಟು ಆಡು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿನಲ್ಲಿ 3 ಡಿಗ್ರಿ 20 ನಿಮಿಷದಿಂದ 16 ಡಿಗ್ರಿ 40 ನಿಮಿಷದವರೆಗೂ ಈ ಪುಷ್ಯ ನಕ್ಷತ್ರ ಬರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರದವರು ಬಹಳ ಧಾರ್ಮಿಕವಾಗಿರುತ್ತಾರೆ. ಧಾರ್ಮಿಕತೆ, ಧರ್ಮ ಬಿಡಲ್ಲ. ಅದೆಂಥದ್ದೇ ಸಂದರ್ಭ ಬರಲಿ, ನಿನಗೆ ಕೋಟಿ ಕೊಡ್ತೀನಿ ಕೆಲಸ ಮಾಡು ಅಂದರೂ ಮಾಡಲ್ಲ, ಆಸೆ ಹುಟ್ಟಿಸಿ ಕೆಲಸಕ್ಕೆ ಬಾ ಅಂದರೂ ಹೋಗಲ್ಲ. ಒಟ್ಟು ಇವರೇನು ಧರ್ಮಾಚರಣೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಇದು ಒಳ್ಳೆಯದು ಕೆಟ್ಟದ್ದು ಗೊತ್ತಿರುತ್ತೆ ಇವರಿಗೆ, ಆ ದಾರಿಯಲ್ಲೇ ಹೋಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇವರ ನಂಬಿಕೆ ಹಾಗೆ ಬಹಳ ಕಟ್ಟುಪಾಡುಗಳನ್ನು ನಂಬುತ್ತಾರೆ. ಇವರೇನು ನಂಬ್ತಾರೆ ಸತ್ಯ ಆಗಿರುತ್ತೆ.
ಅಂದರೆ ದೇವ್ರ ಮೇಲೆ ನಂಬಿಕೆ ಆಗಿರ್ಬೋದು, ಒಳ್ಳೆಯ ವ್ಯಕ್ತಿಗಳ ಮೇಲೆ ನಂಬಿಕೆ ಆಗಿರ್ಬೋದು, ತುಂಬ ಚೆನ್ನಾಗಿಟ್ಟಿರ್ತಾರೆ. ತುಂಬ ಚೆನ್ನಾಗಿ ನಂಬ್ತಕ್ಕಂಥದ್ದು, ಪಾಲಿಸ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇವರ ವಿಚಾರಗಳನ್ನು ಯಾರಾದರೂ ವಿರೋಧಿಸಿದರೆ ಕೋಪಗೊಳ್ತಕ್ಕಂಥ ಸ್ವಭಾವ ಮತ್ತು ಮನೋಭಾವ. ಅಂದರೆ ಇವರೇನೋ ಒಂದು ನಂಬಿರ್ತಾರೆ, ಕೆಲವೊಂದು ವಿಚಾರಗಳಿರುತ್ತೆ, ಶಾಸ್ತ್ರದ ಬಗ್ಗೆ ಆಗಿರ್ಬೋದು, ಏನೇ ಒಂದು ವಾಡಿಕೆ ಆಗಿರ್ಬೋದು, ನಂಬ್ತಕ್ಕಂಥದ್ದು ಜಾಸ್ತಿ. ಯಾರು? ಪುಷ್ಯ ನಕ್ಷತ್ರದವರು. ಅವ್ರ ಫ್ರೆಂಡ್ಸೇ ಆಗಿರ್ಬೋದು, ರಿಲೇಟಿವ್ಸೇ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆಗಲಿ ಅದಕ್ಕೆ ವಿರೋಧ ಪಡಿಸಿದ್ದಲ್ಲಿ ಅವರನ್ನು ಲೈಕ್ ಮಾಡಲ್ಲ, ಸಿಕ್ಕಾಪಟ್ಟೆ ಕೋಪ ಮಾಡ್ತಾರೆ. ಬೈದು ಬೈದು ಬುದ್ಧಿ ಹೇಳ್ತಕ್ಕಂಥದ್ದು ಅಥವಾ ಅವ್ರು ಕಂಡ್ರೆ ಆಗದೇ ಇರ್ತಕ್ಕಂಥದ್ದು, ಸ್ವಲ್ಪ ಈ ರೀತಿ ಮನಸ್ಸು ಇದಾಗುತ್ತೆ. ಏಕೆಂದರೆ ಇವ್ರು ಕರೆಕ್ಟಾಗಿ ತಿಳ್ಕೊಂಡಿರ್ತಾರೆ, ನಂಬಿಕೆ ಜಾಸ್ತಿ ಇರುತ್ತೆ ಫಸ್ಟ್ ಆಫ್ ಆಲು. ಆ ನಂಬಿಕೆಗೆ ಯಾರಾದರೂ ಕಲ್ಲು ಹಾಕಕ್ಕೆ ಬಂದರೆ ಇವ್ರು ಸಹಿಸಲ್ಲ. ಏಕೆಂದರೆ ಇವರಿಗೆ ಒಳ್ಳೆ ಗುಣ, ಕೆಟ್ಟ ಗುಣ, ದೇವರು ನಂಬತಕ್ಕಂಥದ್ದು, ಆ ಎಮೋಷನ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇವರು ಎಲ್ಲರನ್ನೂ ಹೃದಯವಂತಿಕೆಯಿಂದ ನೋಡುತ್ತಾರೆ. ಅಂದರೆ ಹೃದಯದಿಂದ ಟ್ರೀಟ್ ಮಾಡ್ತಾರೆ ಚೆನ್ನಾಗಿ. ಒಂಥರ ಬ್ರೈನಿಂದ ಈ ಬುದ್ಧಿ ಓಡಿಸಿ ಮಾತಾಡೋದಕ್ಕಿಂತ ಎಮೋಷನಿಂದ, ಹೃದಯದಿಂದ ಕನೆಕ್ಟ್ ಆಗಿ ಮಾತಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಈ ನಕ್ಷತ್ರದವರು. ಹಾಗೆ ಸಹಾಯ ಹಸ್ತಗಳು ಜಾಸ್ತಿ ಮಾಡ್ತಾರೆ. ಯಾರಿಗಾದರೂ ತುಂಬ ಕಠಿಣ ಪರಿಸ್ಥಿತಿಗಳಿದ್ದಾರೆ, ಕಷ್ಟದ ಪರಿಸ್ಥಿತಿನಲ್ಲಿದ್ದಾರೆ ಅಂದರೆ ಸಹಾಯ ಮಾಡ್ತಾರೆ. ಸಹಾಯ ಮಾಡ್ತಕ್ಕಂಥ ಮನೋಭಾವ, ಗುಣಗಳು ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇವರಲ್ಲಿ ಏನೇ ಇದ್ದರೂ ಕೂಡ ಹಂಚಿ ತಿಂತಕ್ಕಂಥ ಒಂದು ಸ್ವಭಾವ. ಅದು ಅಡುಗೆ ಆಗಿರ್ಬೋದು, ಬೇರೆ ವಿಷಯಗಳಾಗಿರ್ಬೋದು, ಅಂದರೆ it means ಯಾವುದ್ಯಾವುದು ಹಂಚಬಹುದೋ, ಹಣ ಆಗಿರ್ಬೋದು. ಸೊ ಹಂಚತಕ್ಕಂಥ ಸನ್ನಿವೇಶ ಬಂತು ಅಂದರೆ ಅದನ್ನು ಇನ್ನೊಬ್ರಿಗೂ ಕೊಟ್ಟು ಇವರು ತಿಂತಕ್ಕಂಥದ್ದು ಹೆಚ್ಚು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವ್ರಿಗೆ ರಾಹು ಗ್ರಹ ನೆಗೆಟಿವ್ ಅಂತ ಹೇಳಿದ್ವಿ. ರಾಹು ಗ್ರಹ ಹಿಂದಿನ ಜನ್ಮದ ಒಂದು ಶಾಪ ದೋಷ ತಗೊಬಂದಿರತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ರಾಹು ಕಾರಕಗಳನ್ನ ತೊಗೊಳ್ತೀವಿ ಅಷ್ಟೇ. ರಾಹು ಕನ್ಫ್ಯೂಷನ್ಗೆ ಕಾರಕ. ಈ ನಕ್ಷತ್ರದವ್ರಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್. ಎಜುಕೇಷನ್ ಟೈಮಲ್ಲಿ ಯಾವುದನ್ನು ಆರಿಸ್ಕೋಬೇಕು ಗೊತ್ತಾಗಲ್ಲ, ಜಾಬ್ ಮಾಡೋ ಟೈಮಲ್ಲಿ ಯಾವುದನ್ನು ಆರಿಸ್ಕೋಬೇಕು ಗೊತ್ತಾಗಲ್ಲ, ಮದುವೆ ಮಾಡ್ಕೊಳ್ಳೋ ಟೈಮಲ್ಲಿ ಯಾವುದನ್ನು ಆರಿಸ್ಕೋಬೇಕು ಗೊತ್ತಾಗಲ್ಲ. ಎಲ್ಲ ಟೈಮಲ್ಲೂ ಕನ್ಫ್ಯೂಷನ್ ಆಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ರಾಹು ದೊಡ್ಡ ದೊಡ್ಡ ಆಸೆಗಳಿಗೆ ಕಾರಕ. ಇವರಲ್ಲಿ ದೊಡ್ಡ ದೊಡ್ಡ ಆಸೆಗಳೆಷ್ಟು, ಕಲ್ಪನೆಗಳು ಅಂತ ಕರಿತೀವಿ. ನಾನು ಹಂಗಾದರೆ, ಹಿಂಗಾದರೆ, ಹಿಂಗಿದ್ರೆ, ಹಂಗಿದ್ರೆ, ಸರ್ ಈ ರೀತಿ ಮನೋಭಾವಗಳು ಅಲ್ಲಿ ಹೆಚ್ಚಾಗಿ ಬರುತ್ತೆ. ಮನೆ ಕಟ್ಟಿದರೂ ಕೂಡ ನಾನು ದೊಡ್ಡದಾಗಿ ಕಟ್ಟಬೇಕು, ನಾಲ್ಕು ಜನಕ್ಕೆ ತೋರಿಸ್ಬೇಕು.
ಮನೆಗೆ TV ತಂದರೂ ಕೂಡ ದೊಡ್ಡದಾಗಿ ತರಬೇಕು, ಸೋಫಾ ಇದ್ದರೂ ಕೂಡ 2 ತರಬೇಕು, 3 ತರಬೇಕು, ಮೊಬೈಲ್ ಒಂದಿದ್ರೂ ಕೂಡ ಇನ್ನೊಂದೆರಡು ತರಬೇಕು. ಈ ರೀತಿ ಆಸೆಗಳು ಹೆಚ್ಚೆಚ್ಚು ಹೆಚ್ಚೆಚ್ಚು ಇರ್ತಕ್ಕಂಥದ್ದು, ಆ ಮನೋಭಾವ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಈ ಪುಷ್ಯ ನಕ್ಷತ್ರದವ್ರಿಗೆ ದುರ್ಬುದ್ಧಿ ಇರೋದಿಲ್ಲ. ದುರ್ಬುದ್ಧಿ ಯಾವುದ್ರ ಮೇಲೂ ಆಸೆ ಜಾಸ್ತಿ ಇರಲ್ಲ. ಕೆಲವೊಂದು ಶಾಪದೋಷದಿಂದ ಬಂದರೂ ಕೂಡ ಅದನ್ನು ಕಡಿಮೆ ಮಾಡಿಕೊಂಡಲ್ಲಿ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಈ ಪುಷ್ಯ ನಕ್ಷತ್ರಕ್ಕೆ ಆಸೆ ಕಡಿಮೆ ಅಂದಾಗ ಅಲ್ಲಿ ಭಗವಂತ ಇನ್ನೊಂದು ಕಡೆ ಆಸೆ ತೋರಿಸ್ತಾನೆ, ಏನಾದರೂ ಹೋದರೆ ಬಿದ್ದರೆ ಅಂತ. ಬೀಳಬಾರ್ದು. ಆಲ್ಮೋಸ್ಟು ಬರ್ತ್ ಗುಣ ಅಂತ ಹೇಳ್ತೀವಲ್ಲ, ಆಸೆ ಬಂದಿರಲ್ಲ, ಅಷ್ಟು ಸ್ಟ್ರಾಂಗಾಗಿ ಬಂದಿರಲ್ಲ. ಈ ದೋಷದಿಂದ ಬರ್ತಕ್ಕಂಥದ್ದು, ಶಾಪದಿಂದ ಬರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಸೊ ಆ ಒಂದು ಇದನ್ನು ಕಡಿಮೆ ಮಾಡ್ಕೋಬೇಕು ಅಂತ ನಿಮ್ಮ ಶಾಸ್ತ್ರ ಹೇಳುತ್ತೆ. ಆದರೆ ದುರ್ಬುದ್ಧಿ ಕಡಿಮೆ, ಏನೇ ಆಸೆ ಬಂದರೂ ಕೂಡ ಲಾಸ್ಟಲ್ಲಿ ಸರಿ ಮಾಡ್ಕೊಳ್ತಕ್ಕಂಥದ್ದು ಕಂಡುಬರುತ್ತೆ. ಪುಷ್ಯ ನಕ್ಷತ್ರದವ್ರಿಗೆ ಆಧ್ಯಾತ್ಮಿಕ ಚಿಂತನೆಗಳು ಜಾಸ್ತಿ, ತುಂಬ ಆಧ್ಯಾತ್ಮಿಕ ಚಿಂತನೆಗಳು. ಎಲ್ಲಿ ದೇವ್ರ ಕಂಡರೂ ಕೂಡ ಕೈ ಮುಗಿತಕ್ಕಂಥದ್ದು, ಬೇಡ್ಕೊಳ್ತಕ್ಕಂಥದ್ದು, ಸೊ ದೇವ್ರ ಕಂಡ್ರೆ ಆಸೆ ಇರ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಅಥವಾ ಮನಸ್ಸಿನ ಒಳಗೆ ಅಂತರಾಳದಲ್ಲಿ ದೇವರು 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 ಅಂತ ಹೆಚ್ಚು ಪ್ರೀತಿಸ್ತಕ್ಕಂಥದ್ದು, ದೇವ್ರ ಬಗ್ಗೆ ಕೇಳ್ತಕ್ಕಂಥದ್ದು, ಶಾಸ್ತ್ರಗಳನ್ನ ನಂಬತಕ್ಕಂಥದ್ದು ಹೆಚ್ಚಾಗಿ ಕಂಡುಬರುತ್ತೆ. ಹಾಗೆ ಪುಷ್ಯ ನಕ್ಷತ್ರದವರು ಹಾರ್ಡ್ ವರ್ಕ್ ಜಾಸ್ತಿ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಏಕೆಂದರೆ ಶನಿ ಅಧಿಪತಿ, ಶನಿ ಸ್ವಲ್ಪ ಹಾರ್ಡ್ ವರ್ಕ್ಗೆ ಕಾರಕ, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಮುಂದೆ ಬರೋಕ್ಕೆ ಟ್ರೈ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಪುಷ್ಯ ನಕ್ಷತ್ರದವರು ಇನ್ನೊಬ್ಬರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡುತ್ತಾರೆ. ಸೂಪರಾಗಿ ಟೀಚಿಂಗ್ ಕೊಡ್ತಕ್ಕಂಥದ್ದು, ಮೋಟಿವೇಶನ್ ಮಾಡ್ತಕ್ಕಂಥದ್ದು. ನೀನು ಹೀಗಿರಪ್ಪ ಒಳ್ಳೆಯದಾಗತ್ತೆ, ಹೀಗಿದ್ದರೆ ಹಿಂಗಾಗತ್ತೆ ಹಿಂಗಾಗತ್ತೆ, ಈ ರೀತಿ ಬಹಳಷ್ಟು ವಿಷಯಗಳ ಬಗ್ಗೆ ಇನ್ನೊಬ್ಬರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಈ ಪುಷ್ಯ ನಕ್ಷತ್ರದವರು ಹೇಳ್ತಾರೆ. ಬರ್ತಕ್ಕಂಥ ಗುಣಲಕ್ಷಣಗಳು ಈ ರೀತಿ ಇರ್ತವೆ. ಪುಷ್ಯ ನಕ್ಷತ್ರದವರು ಸ್ವಲ್ಪ ಪಾಪ್ಯುಲಾರಿಟಿ ಜಾಸ್ತಿ ಅವರಿಗೆ, ಫೇಮಸ್ ಅಂತ ಕರಿತೀವಿ. ಅದು ಊರಲ್ಲೇ ಆಗಿರ್ಬೋದು, ರಾಜ್ಯಕ್ಕೆ ಆಗಿರ್ಬೋದು, ವರ್ಲ್ಡ್ ವೈಡ್ ಆಗಿರ್ಬೋದು, ಸ್ವಲ್ಪ ಫೇಮಸ್ನೆಸ್ಸು ಜಾಸ್ತಿ ಇರತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಈ ಪುಷ್ಯ ನಕ್ಷತ್ರದವರಲ್ಲಿ ತಾಯಿಯ ಗುಣ ಹೆಚ್ಚು, ತಾಯಿಯ ಗುಣ. ಏಕೆಂದರೆ ನಿಮ್ಮ ಪುಷ್ಯ ನಕ್ಷತ್ರ ಬರ್ತಕ್ಕಂಥದ್ದು ಕರ್ಕಾಟಕ ರಾಶಿನಲ್ಲಿ. ಕರ್ಕಾಟಕ ರಾಶಿ ಮೇಷ ಲಗ್ನದಿಂದ ನಾಲ್ಕನೇ ಮನೆ ಆಗುತ್ತೆ. ನಾಲ್ಕನೇ ಮನೆ ತಾಯಿ ಸ್ಥಾನ ಅಂತ ಕರಿತೀವಿ. ಈ ತಾಯಿ ಗುಣ ಹೆಚ್ಚಿರ್ತಕ್ಕಂಥದ್ದು, ಆ ಎಮೋಷನ್, ಯಾರಾದರೂ ತಪ್ಪು ಮಾಡಿದರೆ ಕ್ಷಮಿಸ್ತಕ್ಕಂಥ ಗುಣ ಹೆಚ್ಚು. ಯಾರಾದರೂ ತಪ್ಪು ಮಾಡಿದರೂ ಕೂಡ ಅದನ್ನು ಹೇಳಿ ಸರಿ ದಾರಿಗೆ ಅವನೇನಾರು ಹೋದರೆ ತುಂಬ ಖುಷಿ ಪಡ್ತಕ್ಕಂಥದ್ದು ಹೆಚ್ಚು. ಇವರು ಏ ಆ ವ್ಯಕ್ತಿ ಸರಿ ಹೋಗ್ಬಿಡ್ನಪ್ಪ ಅಂತ ಖುಷಿ ಪಡ್ತಕ್ಕಂಥದ್ದು ಹೆಚ್ಚು. ಸೊ ಈ ರೀತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಜೀವನದಲ್ಲಿ ಬಹಳಷ್ಟು ಹಣ ಕೊಟ್ಟು ಕಳ್ಕೊತಾರೆ. ಅದು ರಿಲೇಟಿವ್ಸ್ಗೆ ಆಗಿರ್ಬೋದು, ಫ್ರೆಂಡ್ಸ್ಗೆ ಆಗಿರ್ಬೋದು, ಬಹಳಷ್ಟು ಕಳ್ಕೊತಾರೆ. ಹೆಚ್ಚಾಗಿ ಫ್ರೆಂಡ್ಸಿಗೆ ಕೊಟ್ಟು ಕಳ್ಕೊಳ್ತಕ್ಕಂಥದ್ದು ಕಂಡುಬರುತ್ತೆ.
ಸ್ವಲ್ಪ ಸ್ಟ್ರಾಂಗಾಗಿರಬೇಕು ವಿಷಯದಲ್ಲಿ, ದುಡ್ಡು ಕೊಟ್ಟು ಕಳ್ಕೊಳ್ಳೋಕೆ ಹೋಗಬಾರ್ದು. ಎಮೋಷನ್ ಆಗ್ತಾರೆ ಎಲ್ಲದಕ್ಕೂ, ಅಯ್ಯೋ ಕಷ್ಟ, ಅವ್ರು ಆ್ಯಕ್ಟಿಂಗ್ ಮಾಡಿದ್ರು ಗೊತ್ತಾಗಲ್ಲ ಪಾಪ ಪುಷ್ಯ ನಕ್ಷತ್ರದವ್ರಿಗೆ, ಯಾಕೆಂದರೆ ಎಮೋಷನ್ ರಾಶಿನಲ್ಲಿ ಕೂತಿದೆ. ಆ್ಯಕ್ಟಿಂಗ್ ಮಾಡಿದರೂ ಅಯ್ಯೋ ನಿಜವೇನೋ ಪಾಪ ಅಂತ ಕೊಟ್ಟು ಆಮೇಲೆ ಅವ್ರು ಕೊಡದೇ ಇದ್ದಾಗ ಇವ್ರು ಯಾಕೆ ಹಿಂಗೆ ನಂಗೆ ಮೋಸ ಮಾಡಿದರು, ಇವ್ರು ಯಾಕೆ ಹಿಂಗೆ ಹಿಂಗೆ ಸ್ವಭಾವ, ಅವಾಗ ಹಂಗೆ ಚೆನ್ನಾಗಿ ಮಾತಾಡ್ತಿದ್ರು. ಸೊ ಏನೋ ಒಂದು ಎಮೋಷನಲಾಗಿ ನೋವು ಮಾಡ್ಕೊಳ್ತಕ್ಕಂಥದ್ದು, ಕೊಡದೇ ಇದ್ದಾಗ ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು, ಅದು ಯಾವುದೇ ವಸ್ತು ಆಗಿರ್ಬೋದು, ಹೆಚ್ಚಾಗಿ ಈ ನಕ್ಷತ್ರದವ್ರಿಗೆ ಕಂಡುಬರುತ್ತೆ. ಪುಷ್ಯ ನಕ್ಷತ್ರದವ್ರಿಗೆ ಸಾಧನೆ ಮಾಡಬೇಕಾದ್ರೆ ಸ್ವಲ್ಪ ಅಡಚಣೆಗಳು ಜಾಸ್ತಿ ಬರ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಅದು ಜಾಬಲ್ಲೇ ಆಗಿರ್ಬೋದು, ಬಿಸ್ನೆಸ್ಸಲ್ಲೇ ಆಗಿರ್ಬೋದು, ಎಜುಕೇಷನಲ್ಲೇ ಆಗಿರ್ಬೋದು, ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಬ್ರೇಕ್ಸ್ ಅಂತ ಹೇಳ್ತೀವಿ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದರ ಪ್ರಭಾವ ಕಡಿಮೆ ಆಗುತ್ತೆ. ದಶಾಭುಕ್ತಿನೂ ವೀಕ್ ಆಗಿದ್ದರೆ ಈ ಒಂದು ಶಾಪದೋಷದಿಂದ ಸ್ವಲ್ಪ ಡೌನ್ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಎದುರೋ ಅವಶ್ಯಕತೆ ಇಲ್ಲ, ಸಾಧನೆ ಮಾಡ್ಬೇಕಾದ್ರೆ ಇದ್ದಿದ್ದೆ ಆ ಸ್ಟ್ರೆಂತು ನಿಮ್ಮ ದಶಾಭುಕ್ತಿನಲ್ಲಿ ಕಂಡು ಬರುತ್ತೆ. ಅದು ಮೇಯ್ನಾಗಿ ತೊಗೋತೀವಿ, ಏಕೆಂದರೆ 80% ಈ ನಕ್ಷತ್ರ ಫಲ 20%. ಸೊ ಆದರೂ ಈ ನಕ್ಷತ್ರದವ್ರಿಗೆ ಇಂಡಿಕೇಷನ್ ಇದ್ದೇ ಇರುತ್ತೆ. ಜಾತಕ ಚೆನ್ನಾಗಿದ್ದರೂ ಕೂಡ ಸ್ವಲ್ಪ ಕಷ್ಟಪಟ್ಟೆ ಹೋಗಬೇಕು, ಯಾಕೆಂದರೆ ಆಸೆ ಜಾಸ್ತಿ ಇರುತ್ತೆ, ನಾನು ಅಚೀವ್ ಮಾಡಲೇಬೇಕು, ಇದನ್ನು ಮಾಡಲೇಬೇಕು ಅನ್ನೋದು ಜಾಸ್ತಿ ಇರುತ್ತೆ. ಸ್ವಲ್ಪ ಅಲ್ಲಲ್ಲೇ ಅಡಚಣೆಗಳು ಬರ್ತಕ್ಕಂಥದ್ದು ಕಂಡುಬರುತ್ತೆ. ಆ ಅಡಚಣೆ ಹೋಗಬೇಕು ಅಂದರೆ ಹರಳಿ ಮರಕ್ಕೆ ಪೂಜೆ ಮಾಡ್ತಕ್ಕಂಥದ್ದು ಪ್ರತಿ ಶನಿವಾರ ಅಥವಾ ಗುರುವಾರ ಒಳ್ಳೆಯದಾಗತ್ತೆ, ಅಥವಾ ನೀರಾಕ್ತಕ್ಕಂಥದ್ದು ಒಳ್ಳೆಯದಾಗತ್ತೆ ಪ್ರತಿ ಗುರುವಾರ. ಸೊ ಇಷ್ಟನ್ನು ಮಾಡಿಕೊಂಡು ಮುಂದಕ್ಕೆ ಹೋದರೆ ಒಳ್ಳೆಯದಾಗ್ತಕ್ಕಂಥದ್ದು. ಕೆಲವು ರಾಹುಗ್ರಹ ನೆಗೆಟಿವ್ ಆಗಿರೋದ್ರಿಂದ ರಾಹು ನಿಮಗೆ ಕನ್ಫ್ಯೂಷನ್ ತಂದೇ ತರ್ತಾನೆ ಜೀವನದಲ್ಲಿ. ಒಬ್ಬ ಒಳ್ಳೆ ಗೈಡರ್ನ ಹುಡಿಕೊಂಡು ನೀವು ಅದನ್ನು ನೋಡಿಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೋಗ್ತಕ್ಕಂಥದ್ದು ಇನ್ನೂ ಒಳ್ಳೆಯದಾಗುತ್ತೆ. ಯಾಕೆಂದರೆ ಕನ್ಫ್ಯೂಷನ್ ಇದ್ದಾಗ ಕ್ಲಾರಿಟಿ ತೊಗೊಬಿಡ್ಬೇಕು. ಯಾವತ್ತು ನಾವೇ ಡಿಸಿಷನ್ ಮಾಡ್ತೀವಿ, ನಾವೇ ಒಂದು ದಾರಿಲಿ ಹೋಗ್ತೀವಿ ಅಂದರೆ ಹಳ್ಳಕ್ಕೆ ಬೀಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ರಾಹುನಿಂದ. ಓಕೆ, ಇಷ್ಟು ಪುಷ್ಯ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದಾರ ಅವರ ಗುಣಲಕ್ಷಣಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.